ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ವರದಾಪುರ ಸರ್ವೆ ನಂಬರ್ 9ರಲ್ಲಿ 142 ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಅಲ್ಲಿನ ಸ್ಥಳೀಯ ಕೆಲವು ರಾಜಕೀಯ ವ್ಯಕ್ತಿಗಳು ಆ ಸುತ್ತಮುತ್ತಲ ಗ್ರಾಮಗಳ ಬಡವರ ಮತ್ತು ಹೊರ ರಾಜ್ಯದ ಆಂಧ್ರದವರ ಬಳಿ ಶಾಮೀಲಾಗಿ ಪ್ರತಿ ಎಕರೆಗೆ 5 ಲಕ್ಷ ರೂಪಾಯಿ ಹಣವನ್ನು ಲಂಚವಾಗಿ ಪಡೆದು ನಾವು ಆ ಭೂಮಿಗೆ ಮಂಜೂರಾತಿ ಮಾಡಿಸ್ಕೊಳ್ತೀವಿ, ದರ್ಖಾಸ್ತು ಕಮಿಟಿ ಮುಖಾಂತರ ನಿಮಗೆ 5 ಎಕರೆ ಜಮೀನನ್ನು ಮಂಜೂರು ಮಾಡ್ಕೊಳ್ತೀವಿ ಅಂತೇಳಿ ರಾತ್ರೋರಾತ್ರಿ ಆ ಒಂದು 142 ಎಕರೆ ಗೋಮಾಳ ಜಮೀನಲ್ಲಿದ್ದಂತಹ ನೀಲಗಿರಿ ಮತ್ತಿತರ ಮರಗಳನ್ನು ಅಕ್ರಮವಾಗಿ ಕಟಾವು ಮಾಡಿ ಆ ಜಮೀನನ್ನು ರಾಜಾರೋಷವಾಗಿ JCBಗಳ ಮುಖಾಂತರ ಸಮತಟ್ಟು ಮಾಡ್ತಾ ಇದ್ದರು. ಅಲ್ಲಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಏನಾಗಿದ್ದಾರೆ, ಎಲ್ಲಿ ಹೋಗ್ತಾ ಇದೆ? ಯಾಕಂದರೆ KGF ತಾಲೂಕಿನ ಭೂ ಹಗರಣದಲ್ಲಿ ಸಿಲುಕಿರುವಂತಹ ತಹಸೀಲ್ದಾರರೇ ಅಲ್ಲಿ ತಹಸೀಲ್ದಾರ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ 523 ಎಕರೆ ಮಾರಿದರು, ಇಲ್ಲಿ 142 ಎಕರೆ ಮಾರಾಟ ಮಾಡಲು ಮುಂದಾದ್ರ? ಇದು ನಮ್ಮ ಪ್ರಶ್ನೆಯಾಗಿದೆ, ರೈತ ಸಂಘದ ಪ್ರಶ್ನೆಯಾಗಿದೆ. ಸ್ಥಳೀಯ ಶಾಸಕರಾದ SN ನಾರಾಯಣಸ್ವಾಮಣ್ಣವರು ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ವಿ. ಇವತ್ತು KGFಲ್ಲಿ 523 ಎಕರೆ ಭೂ ಹಗರಣದಲ್ಲಿ ಸಿಲುಕಿರುವಂಥವರನ್ನು ಯಾವ ಪ್ರಾಮಾಣಿಕ ಅಧಿಕಾರಿ ಅಂತೇಳಿ ಇವತ್ತು ಬಂಗಾರಪೇಟೆ ತಹಸೀಲ್ದಾರರಾಗಿ ನೇಮಕ ಮಾಡಿದ್ದೀರಾ? ದಯವಿಟ್ಟು ನೀವು ಪ್ರಾಮಾಣಿಕವಾಗಿ ಅಂಥ ಅಧಿಕಾರಿಗಳಿಗೆ ಬೆಂಬಲ ಕೊಡಿ. ಯಾಕಂದರೆ 3 ಬಾರಿ ನೀವು ಶಾಸಕರಾಗಿ ಆ ಕ್ಷೇತ್ರದ ಒಂದು ಅಭಿವೃದ್ಧಿಗೆ ನೀವು ಶ್ರಮಿಸ್ತಾ ಇದ್ದೀರಾ. ನಿಮ್ಮ ಅಭಿವೃದ್ಧಿ ನೀರು ಪಾಲಾಗ್ತಾ ಅಂತಹ ಕೆಲಸ ಮಾಡುವಂಥ ಇಂತಹ ತಹಸೀಲ್ದಾರನ್ನು ಈ ಕೂಡಲೇ ಬಂಗಾರಪೇಟೆಯಿಂದಲ್ಲ, ಕೋಲಾರ ಜಿಲ್ಲೆಯಿಂದಲೇ ಅವರು ಯಾವುದೇ ನೇಮಕಾತಿ ಮಾಡದಂತೆ ಬೇರೆ ಜಿಲ್ಲೆಗಳಿಗೆ ಆಗಬೇಕು ಅವ್ರು. ಯಾಕಂದರೆ ಈ ಒಂದು ಹಗರಣದಲ್ಲಿ ಸಿಲುಕಿರುವಂತಹ ಈ ಒಂದು ತಹಸೀಲ್ದಾರರು ಮತ್ತೆ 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 ಭೂ ಹಗರಣ ಮಾಡ್ತಾ ಇದ್ದಾರೆ. ತಿಂದ ಬಾಯಿ ತಿಂದ ಕೈ ಯಾವತ್ತೂ ಕೈ ಸುಮ್ಮನೆ ಇರಲ್ಲ ಅಂತ ಹೇಳೋದಕ್ಕೆ ಉದಾಹರಣೆ ಆಗ್ತಾದೆ. ಮತ್ತೊಂದೆಡೆ ಕಾಮಸಮುದ್ರದ ಸರ್ವೆ ನಂಬರ್ 9ರ ವರದಾಪುರದ 142 ಎಕರೆ ಗೋಮಾಳ ಜಮೀನನ್ನು ಈ ಕೂಡಲೇ ಭೂಗಳ್ಳರ ಪಾಲು ಆಗದಂತೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಆ ಒಂದು 142 ಎಕರೆ ಜಮೀನಿಗೆ ಕಾಂಪೌಂಡನ್ನು ನಿರ್ಮಿಸಿ ಆ ಸರ್ಕಾರಿ ಒಂದು ನಾಮಫಲಕವನ್ನು ಅಳವಡಿಸಿ ಕುರಿಗಾಯಿಗಳಿಗೆ ಮೀಸಲಿಡಿ. ಇಲ್ಲವಾದರೆ ಯಾರು ಜಮೀನು ಇಲ್ಲದೇ ಇರೋಂತಹ ಫಲಾನುಭವಿಗಳಿರ್ತಾರೆ, ರೈತರಿರ್ತಾರೆ, ಅವರನ್ನು ಗುರುತಿಸಿ ತಾವೇ ಮುಂದೆ ನಿಂತು ಅವರಿಗೆ ಸಾಗುವಳಿ ಚೀಟಿಯನ್ನು ನೀಡುವ ಮುಖಾಂತರ ಮಾನವೀಯತೆಯನ್ನು ಮರೆಯಬೇಕು, ಭೂಗಳನ್ನದ ಸರ್ಕಾರಿ ಆಸ್ತಿಗಳನ್ನು ಉಳಿಯಬೇಕು. ಇಲ್ಲವಾದರೆ ಖಂಡಿತವಾಗ್ಲೇ ವರದಾಪುರ ಸರ್ವೆ ನಂಬರ್ 9ರ ಜಮೀನಿನಿಂದ ತಾಲೂಕು ಕಂದಾಧಿಕಾರಿಗಳ ಕಚೇರಿಯವರೆಗೆ ಜಾನುವಾರುಗಳ ಸಮೇತ ಟ್ರ್ಯಾಕ್ಟ್ರಿ ರ್ಯಾಲಿ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನೀಡ್ತಾ ಇದ್ದೀವಿ.